ಇದು ನಮ್ಮ ಸುಬ್ಬಣ್ಣ ಇಲ್ಲೇ ಇದ್ದಾರೆ. ಸುಬ್ಬಣ್ಣ ಸ್ಟುಡಿಯೋದಲ್ಲಿ ಯಾರೋ ಯಾರೋ ಇಂಜಿನಿಯರ್ ಇದ್ದಾರೆ. ಅವರು ನನಗಿದೆಲ್ಲ ಮಾಡಿ ತಗ್ಲಾಕಿದ್ದು ಈ ರಾಜ್ಕುಮಾರ್ ಅಸ್ಕಿನ. ಅವ್ರ ಕತೆಗಳು ಕೆಲವೆಲ್ಲ ಬಿಟ್ಟಿದ್ದಾರೆ. ಅವರು, ಏ ಇದು ಕತೆ ಚೆನ್ನಾಗಿದೆ ಕಣೋ, ನಾನು ಯಾರು Rangayana Raghu ಅವ್ರಿಗೂ, ಏ ಅವ್ರ ಕತೆ ವೀಕ್ನೆಸ್ಸು, ಕತೆ ಹೇಳೋರು ಒಪ್ಕೋತಾರೆ ಹೋಗು ಅಂತಂದು. ನನಗೆ ಹಂಗೆ ಇದು ಬಂದು ಕತೆ ಹೇಳಿದ್ರು, ನಾನು ಒಪ್ಕೊಂಡೆ. ನಾನು ಅಪ್ಪ ನನ್ನ ಹತ್ರ ಇರೋದೇ ಡೇಟ್ಗಳಪ್ಪ, ಅದು ಬಿಟ್ಟರೆ ನಾನು ಏನಿಲ್ಲ ಕೊಡೋಕ್ಕೆ, ಡೇಟ್ ಕೊಡ್ತೀನಿ ಅಂತ ಹೇಳಿದೆ. ಮಿಕ್ಕಿದ್ದೆಲ್ಲ ಅವರೇ ಊಹಿಸ್ಕೊಂಡು ಇಲ್ಲಿವರೆಗೆ ತಂದು ಕೂತ್ಬಿಟ್ರು ನನಗೆ. ಆಮೇಲೆ ನನಗೆ ಗೊತ್ತಿಲ್ಲ ಅದು ಎಂಥದಪ್ಪ, ನಮ್ಮ KR ನಗರದಲ್ಲಿ ಆಯಿತು. ಆ ಲೊಕೇಶನ್ ಗೊತ್ತ ತಕ್ಷಣ ನನಗೆ ಭಾಳ ಸಂತೋಷ ಆಯಿತು. ನನಗೇನು ಕತೆ ಹೇಳಿದ್ರಲ್ಲ ಅದನ್ನು ಫಸ್ಟು ಅಲ್ಲಿ ನನಗೆ ಅದು ಗೋಚರವಾಯಿತು. ಅದಾದಮೇಲೆ ನನಗೆ ಇದು ಮಾಡ್ತಾ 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 ಇದು ಅಂಶ ಏನು ಅಂತಂದರೆ, ವಿದ್ಯೆ ಬರೀ ಸ್ಕೂಲ್ಗೆ ಹೋಗಿ ಕಲ್ತ್ಕೊಳ್ಳೋದು ಒಂದೇ ಅಲ್ಲ. ಈ ಜನಪದರು ಗೊತ್ತಿಲ್ಲ ಅವ್ರಿಗೆ ಯಾವ ಕಾಲದಿಂದ ಈ ವಚನ ಹೆಂಗೆ ನಮಗೆ ಬಂತು ಬಾಯಿಂದ ಬಾಯಿಗೆ, ಈ ಜನಪದರು ಅದ್ರ ಸಮವಾಗೇ ಬಂದ್ಬಿಟ್ಟಿದ್ದಾರೆ. ಅಂದರೆ ಅದು ಯಾರಿಗೋ ಒಬ್ರಿಗೆ ಅದನ್ನು ತಾನು ಕಲ್ತಿರೋದನ್ನು ಯಾವುದೇ ಥರದ ಸ್ವಾರ್ಥ ಇಲ್ಲದೆ ಇನ್ನೊಬ್ರಿಗೆ ಕಲಿಸ್ಬಿಡ್ಬೇಕು ಅನ್ನೋದೊಂದು ಧಾವಂತ. ಅಯ್ಯೋ ಹೋಗ್ಬಿಡುತ್ತಲ್ಲ ಇದು, ನಾನು ಯಾರಿಗಾನ ಕಲಿಸ್ಬಿಡ್ಬೇಕು ಅಂತ ಆ ಥರದೊಂದು ಪಾತ್ರ ನನಗೆ ಹೇಳ್ದೆ. ನಾನು ಭಾಳ ಖುಷಿ ಆಯ್ತು. ಏ ಇಲ್ಲಪ್ಪ ಚೆನ್ನಾಗಿದೆ ಮಾಡೋಣ, ಅದೊಂದು ಧಾವಂತ. ವಿದ್ಯೆ ಅಂತಂದರೆ ಬರೀ ಈ ಸ್ಕೂಲ್ಗೆ ಹೋಗ್ಬಿಟ್ಟು ಯಾವ್ಯಾವುದೋ ಭಾಷೆ ಕಲ್ತ್ಕೊಂಡು ಅದನ್ನೇ ಮಾಡೋದಲ್ಲ, ಎಲ್ಲವೂ ವಿದ್ಯೆನೇ, ಪ್ರತಿದಿನವೂ ವಿದ್ಯೆ ಆಗುತ್ತೆ ಕಲಿಯೋದಾಗಿದ್ದರೆ, ನಮ್ಗೆ ಆ ಮನಸ್ಥಿತಿ ಇದ್ದರೆ. ಆ ಥರದ್ದೊಂದು ಪಾತ್ರ ಇವ್ರು ಮಾಡಿದಾಗ, ಈ ನನ್ನ ಪಾಪ ನನ್ನ ಮೊಮ್ಮಗ ಇಲ್ಲೆಲ್ಲ ಇದ್ನಪ್ಪ, ಇಲ್ಲ ಕುಂತು ಹೋಗಿ ಯವನ ನಿಂತ್ಕೊಳ್ಳಿ ಹೇಳ್ತೀನಿ ನೋಡ್ರಿ, ಆ ಶೂಟಿಂಗಲ್ಲಿ ನನ್ನ ಮೊಮ್ಮಗ ಇವಾಗ ನನ್ನ ತಮ್ಮ ಆಗವನೆ, ತಿರ್ಕೋ ಹಂಗೆ, ತಿರ್ಕೋ ಆ ಕಡೆಗೆ ನೋಡೋಣ ಹೇಳ್ತೀನಿ ನೋಡ್ರಿ, ಹೊಂಟಾಯ್ತು ಅಲ್ಲಿದ್ದ ಇದ್ನಪ್ಪ, ಅದೆಲ್ಲ ಇದ್ನ ಅಲ್ಲಿದೆ ನೋಡಿ, ಮಧ್ಯದಲ್ಲಿ ಇದ್ದಾನಲ್ಲ, ತಾತ ತಾತ ಅಂತಿದ್ದ. ಇವಾಗ ನೀನು ತಾತ ಅಂದರೆ ಬರ್ಸ್ಬಿಡ್ತೀನಿ ಹಂಗೆ ಅಷ್ಟೇ. ಇವಾಗ ನಿನ್ನ ತಮ್ಮನ ಥರ ಆಗವನು ಇವಾಗ. ಟೈಮ್ ಲೆಕ್ಕ ಹಾಕೊಳ್ಳಿ, 2000 ಕರೋನಾ ಇದ್ನೇ ಮುಂದೆ ಆಗಿತ್ತೇನಲ್ಲ. ಹಾಂ, ಅಯ್ಯೋ ಕರೆಕ್ಟು, ಅದ್ರದ್ದು ಕತೆ 19 ಹೌದು. ನನಗೆ ಪಾಪ ನಮಗೆ ರಾಜ್ಕುಮಾರ್ ಅಸ್ಕಿನೂ ಹೊಸಬ್ರೆ, ನಮ್ಮ ಹೊಯ್ಸಳವರು ಹೊಸಬ್ರೆ. ಈ ರಂಗ ಓಕೆ, ನಾವೆಲ್ಲ ರಂಗದವರೇ, ಇದಕ್ಕೆ ಈ ಸಮುದ್ರ ಸೇರಿಸ್ಬೇಕು ಅಂತ ಯೋಚನೆ ಬಂತಲ್ಲ ಇವ್ರಿಗೆ, ಪುನೀತ್ ಸಾರ್ದು.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.